ಸ್ನೇಹಿತರೆ ನಮಸ್ಕಾರ. ಕೋಡಿಮಠದ ಶ್ರೀಗಳು ಏನಾದರೂ ಒಂದು ಭವಿಷ್ಯವಾಣಿ ನುಡಿದ್ರು ಅಂತ ಹೇಳಿದ್ರೆ ಅದು ರುದ್ರ ಭಯಾನಕವಾಗಿರ್ತದೆ ಅನ್ನೋದು ಸಹಜ ಮತ್ತು ಸ್ವಾಭಾವಿಕ. ಸಹಜವಾಗಿ ಇಂತಹ ಆತಂಕಕಾರಿ ಮತ್ತು ಆಘಾತಕಾರಿ ಭವಿಷ್ಯವಾಣಿಯನ್ನೇ ಅವರು ನುಡಿಯೋದು ಅನ್ನೋದು ಸ್ವಾಭಾವಿಕ. ಅದರಲ್ಲೂ ಕೂಡ ಕೋಡಿಮಠದ ಶ್ರೀಗಳು ಹೇಳುವಂತಹ ಅದೆಷ್ಟೋ ಭವಿಷ್ಯವಾಣಿಗಳು ನಿಜ ಆಗಿದ್ದಾವೆ, ಈಗಲೂ ಕೂಡ ನಿಜ ಆಗ್ತಿದೆ. ಅದರಲ್ಲೂ ಕೂಡ ಈ ಆಷಾಢ ಮಾಸದ ಬಗ್ಗೆ ಹೇಳಿದಂಥ ಭವಿಷ್ಯವಾಣಿ ಅಕ್ಷರಶಃ ನಿಜವಾಗಿದೆ. ಜಲ ಸ್ಫೋಟವೇ ನಡೆದಿದೆ. ಬಹುತೇಕ ಎಲ್ಲ ಕಡೆಯೂ ಕೂಡ ಜಲ ದಿಗ್ಬಂಧನವೇ ಏರ್ಪಟ್ಟಿದೆ. ಭೂಕುಸಿತ ಮತ್ತು ಸಾಕಷ್ಟು ದುರಂತಗಳು ನಡೆದು ಸಾವಿರಾರು ಜನ ಜೀವವನ್ನು ಕಳೆದುಕೊಂಡಿದ್ದಾರೆ. ಅಂತಹ ಘೋರ ದುರಂತಕ್ಕೆ ಕಾರಣವಾಗಿದ್ದು ಆಷಾಢ ಮಾಸ. ಇನ್ನು ಆಷಾಢ ಮಾಸದ ಈ ಭವಿಷ್ಯವಾಣಿ ಸತ್ಯವಾದಂಥ ಬೆನ್ನಲ್ಲೇ ಈಗ ಶ್ರಾವಣ ಮಾಸದ ಬಗ್ಗೆನೂ ಕೂಡ ಇದೇ ಕೋಡಿಮಠದ ಶ್ರೀಗಳು ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಈ ಭವಿಷ್ಯವಾಣಿಯನ್ನ ನೋಡಿದ್ರೆ ಎಂಥವರು ಕೂಡ ಆಘಾತಗೊಳ್ಳೋದು ನಿಜವಾಗ್ಲೂ ಕೂಡ ಇದ್ದಿದೆ, ಸ್ವಾಭಾವಿಕನೂ ಕೂಡ. ಅದ್ರ ಜೊತೆಗೆ ಈ ಬಾರಿ ಆಷಾಢ ಮಾಸದ ಬಗ್ಗೆ ಭವಿಷ್ಯವಾಣಿಯನ್ನ ನುಡಿದಂತೆಯೇ ಈ ಶ್ರಾವಣ ಮಾಸದ ಬಗ್ಗೆನೂ ಕೂಡ ಭಯಾನಕ ಮಾತುಗಳನ್ನೇ ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ. ಹಾಗಾದ್ರೆ ಕಂಡು ಕೇಳರಿಯದಂತಹ ಈ ಭವಿಷ್ಯವಾಣಿ ಏನಿದೆ, ಈ ಭವಿಷ್ಯವಾಣಿಯಲ್ಲಿ ಉಲ್ಲೇಖ ಆಗಿರುವಂತಹ ವಿಚಾರಗಳು ಏನು, ಏನೆಲ್ಲ ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ, ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಈ ಕಳೆದ ಆಷಾಢ ಮಾಸದಲ್ಲಿ ನಿರಂತರವಾಗಿ ದುರಂತಗಳ ಮೇಲೆ ದುರಂತಗಳು ನಡೆದಿದ್ದಾವೆ. ಈ ದುರಂತಗಳ ಪಟ್ಟಿಯನ್ನ ಮಾಡ್ತಾ ಹೋದ್ರೆ ಸಹಜವಾಗಿ ಎಲ್ಲರೂ ಕೂಡ ಬೆಚ್ಚಿ ಬೀಳ್ತಾರೆ. ಹಾಗಂದ ಮಾತ್ರಕ್ಕೆ ಈ ದುರಂತಗಳು ನಡೆಯುತ್ತೆ, ಹೀಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಮುಂಚೆಯೇ ಮುನ್ಸೂಚನೆ ಕೊಟ್ಟಂತವರು ಅಂತ ಹೇಳಿದ್ರೆ ಅದು ಕೋಡಿಮಠದ ಸ್ವಾಮೀಜಿಗಳು. ಹೌದು, ಈ ಕೋಡಿಮಠದ ಶ್ರೀ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳು ಹೇಳಿದಂತ ಅಷ್ಟೋ ಭವಿಷ್ಯವಾಣಿಗಳು ನಿಜ ಆಗ್ತವೆ ಅನ್ನೋದಕ್ಕೆ ಪೂರಕವಾಗಿ ಈ ಹಿಂದೆ ನಡೆದಿರುವಂತಹ ಘಟನೆಗಳ ಸಾಕ್ಷಿ. ಈಗಾಗಲೇ ಸಾಕಷ್ಟು ರುದ್ರ ಭಯಾನಕ ಸ್ಥಿತಿಯನ್ನ ನಾವೆಲ್ಲರೂ ಕೂಡ ಎದುರಿಸಿದ್ದೇವೆ, ನೋಡಿದ್ದೇವೆ. ಅದರಲ್ಲೂ ಕೂಡ ಈ ಶಿರಸಿಯ ಅಂಕೋಲದಲ್ಲಿ ನಡೆದಂತಹ ಘೋರ ದುರಂತ ಇರ್ಬೋದು, ಹಾಗೇನೆ ಕೇರಳದಲ್ಲಿ ನಡೆದಂತಹ ಮಹಾ ವಿನಾಶ ಇರ್ಬೋದು, ಇವೆಲ್ಲದೂ ಕೂಡ ಅತ್ಯಂತ ಭಯಾನಕ ಮತ್ತು ಕಂಡು ಕೇಳರಿಯದಂಥದ್ದು. ಇವೆಲ್ಲದರ ಬಗ್ಗೆ ಮುಂಚೆನೆ ಮುನ್ಸೂಚನೆಯನ್ನು ಕೊಟ್ಟಿದ್ದಂಥ ಕೋಡಿಮಠದ ಶ್ರೀಗಳು ಈ ಆಷಾಢ ಮಾಸದಲ್ಲಿ ಸಹಜವಾಗಿ ಜಲಪ್ರಳಯವೇ ಸೃಷ್ಟಿಯಾಗ್ತದೆ, ಭೂಕುಸಿತವಾಗ್ತದೆ, ಸಾಕಷ್ಟು ಕಡೆ ಸಾವು ನೋವುಗಳು ಹೆಚ್ಚುತ್ತವೆ, ಜೊತೆಗೆ ಪ್ರಮುಖವಾಗಿ ಒಂದಷ್ಟು ಬೇರೆ ಬೇರೆ ರೀತಿಯಾದಂತಹ ವಿಘ್ನಗಳು ಕೂಡ ಎದುರಾಗ್ತದೆ, ಪ್ರಧಾನಿಗೂ ಕೂಡ ಸಮಸ್ಯೆ ಎದುರಾಗ್ತದೆ ಅಂತೇಳಿ ಹೇಳಿದ್ರು. ಅದೇ ರೀತಿ ಈಗಾಗಲೇ ಬಾಂಗ್ಲಾದೇಶದ ಪ್ರಧಾನಿಗೆ ಸಮಸ್ಯೆ ಎದುರಾಯಿತು, ಪ್ರಕೃತಿಯಲ್ಲಿ ವಿಕೋಪಗಳು ಸಂಭವಿಸಿತು, ಪಂಚಭೂತಗಳು ಆರ್ಭಟಿಸಿದ್ವು, ಭೂಕುಸಿತವೂ ಆಯಿತು, ಜಲ ವಿಸ್ಫೋಟವೂ ಕೂಡ ನಡೀತು. ಹೀಗೆ ಕ್ರೋಧಿನಾಮ ಸಂವತ್ಸರದಲ್ಲಿ ಅವಾಂತರಗಳೇ ಹೆಚ್ಚಾಗ್ತಾ ಹೋದವು. ಕಳೆದ 20 ದಿನಗಳಲ್ಲಿ ಕೇರಳದ ವಯನಾಡಿನಲ್ಲಿ ನಡೆದಂತಹ ಭೂಕುಸಿತ ಬಹುಶಃ ಕಂಡು ಕೇಳರಿಯದಂಥ ವಿಶ್ವ ವಿನಾಶದ ಭೂಕುಸಿತ ಅಂತಾನೆ ಕರೆಯಲಾಗುತ್ತೆ. 400ಕ್ಕೂ ಹೆಚ್ಚು ಜನರು ಜೀವವನ್ನು ಕಳ್ಕೊಳ್ಳೋದು ಒಂದು ಭೂಕುಸಿತದಲ್ಲಿ ಅಂತ ಹೇಳಿದ್ರೆ ಅದನ್ನ ನಾವು ನೀವು ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯವಿಲ್ಲ.
ಇದನ್ನು ಮೊದಲೇ ಊಹಿಸಿದಂತಹ ಈ ಕೋಡಿಮಠದ ಶ್ರೀ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳು ಇಂಥದ್ದೊಂದು ದುರಂತ ನಡಿಲಿಕ್ಕಿದೆ ಎನ್ನುವಂತಹ ಒಂದು ಸೂಚನೆಯನ್ನು ಕೊಟ್ಟಿದ್ರು. ಬಟ್ ಆದರೆ ನಮ್ಮ ಕೈಯಲ್ಲಿ ಏನೂ ಕೂಡ ಇಲ್ಲ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳೇಬೇಕು. ಈಗ ಶ್ರಾವಣ ಮಾಸ ಶುರುವಾಗಿದೆ. ಶ್ರಾವಣ ಮಾಸನಾದರೂ ಕೂಡ ಸ್ವಲ್ಪ ಸಮಾಧಾನಕರವಾಗಿ ಇರ್ತದಾ ಅಂತ ಹೇಳಿ ಕೇಳಿದ್ರೆ ಖಂಡಿತವಾಗ್ಲೂ ಇರೋದಿಲ್ಲ ಅನ್ನುವಂಥ ಮಾತನ್ನ ಮತ್ತೆ ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ. ಈ ಮೂಲಕ ಈ ಹಬ್ಬದ ಋತುಗಳು ಇನ್ನಷ್ಟು ಸಂಕಷ್ಟವನ್ನ, ಸೂತಕವನ್ನ ಹೆಚ್ಚಿಸುತ್ತೆ ಎನ್ನುವಂಥ ಮಾತನ್ನ ಹೇಳಿದ್ದಾರೆ. ಶ್ರಾವಣ ಮಾಸದ ಮೊದಲ ಹಬ್ಬವಾದಂತಹ ನಾಗರ ಪಂಚಮಿ ಎಂದೇ ಈ ಭಯಾನಕ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ ಕೋಡಿಮಠದ ಶ್ರೀಗಳು. ಚಿಕ್ಕಬಳ್ಳಾಪುರದಲ್ಲಿ ಮಾತನಾಡಿದಂಥ ಶ್ರೀ, ದೇಶದಲ್ಲಿ ಜಲಕಂಟಕ, ಅಗ್ನಿಕಂಟಕ ಹಾಗೂ ವಾಯುಕಂಟಕ ಮತ್ತಷ್ಟು ಹೆಚ್ಚಾಗಲಿದೆ ಅನ್ನುವಂತಹ ಭಯಾನಕ ಭವಿಷ್ಯವಾಣಿಯನ್ನೇ ನುಡಿದಿದ್ದಾರೆ. ಈ ಕುರಿತು ಎಚ್ಚರಿಕೆಯಿಂದ ಇರಬೇಕು ಅನ್ನುವಂತಹ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಇದು ಶ್ರಾವಣ ಮಾಸ, ಹಬ್ಬದ ಋತು ಆಗಿದ್ದು ಎಚ್ಚರಿಕೆಯಿಂದ ಇರಬೇಕು. ಈ ಮಾಸದಲ್ಲಿ ಅವಘಡಗಳು ಹೆಚ್ಚಲಿದೆ ಅನ್ನುವಂತಹ ಕಂಡು ಕೇಳರಿಯದ ಭವಿಷ್ಯವಾಣಿಯನ್ನ ಕೋಡಿಮಠದ ಶ್ರೀಗಳು ಈಗ ಹೇಳಿದ್ದಾರೆ. ಈ ಮಾಸದಲ್ಲಿ ಗುರುಗಳು ಶಿಷ್ಯರಾಗ್ತಾರೆ, ಶಿಷ್ಯರು ಗುರುಗಳಾಗ್ತಾರೆ ಅನ್ನುವಂತಹ ವಿಚಿತ್ರವಾದಂತಹ ಭವಿಷ್ಯವಾಣಿಯನ್ನ ಹೇಳ್ತಾರೆ. ಇದರ ಜೊತೆಗೆ ಹೆಣ್ಣು ಮಕ್ಕಳ ಪ್ರಾಬಲ್ಯ ಹೆಚ್ಚಲಿದೆ, ರಾಜ್ಯದಲ್ಲಿ ಅತಿವೃಷ್ಟಿ ಹೆಚ್ಚಾಗುವಂತ ಸಾಧ್ಯತೆ ಇದೆ ಎನ್ನುವಂತಹ ಮಾತನ್ನ ಹೇಳ್ತಾರೆ. ಅಲ್ಲಿಗೆ ಒಂದಂತೂ ಪಕ್ಕವಾಯ್ತು, ಎಲ್ಲದೂ ಕೂಡ ಉಲ್ಟಾ ಪಲ್ಟಾ ಆಗುತ್ತೆ ಅಂತ ಹೇಳಿ. ಗುರುಗಳು ಶಿಷ್ಯರಾಗ್ತಾರೆ, ಶಿಷ್ಯರು ಗುರುಗಳು ಆಗ್ತಾರೆ ಅಂತ ಹೇಳಿದ್ರೆ ಇದರ ಅರ್ಥ ಏನು ಅಂತೇಳಿ ಹುಡುಕ್ತಾ ಹೋದಾಗ ಎಲ್ಲವೂ ಕೂಡ ಬದಲಾಗ್ತದೆ. ನಮಗೆ ಬುದ್ಧಿ ಹೇಳೋರು ನಾವು ಅವರ ಬುದ್ಧಿ ಕೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅನ್ನೋದನ್ನ ಇಲ್ಲಿ ಸೂಚ್ಯವಾಗಿ ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ. ಇನ್ನು ಹೆಣ್ಣು ಮಕ್ಕಳ ಪ್ರಾಬಲ್ಯ ಹೆಚ್ಚಾಗುತ್ತೆ ಅಂತ ಹೇಳಿದ್ರೆ ರಾಜಕಾರಣದಲ್ಲಿ ಹೆಣ್ಣು ಮಕ್ಕಳ ಪ್ರಾಬಲ್ಯದಿಂದನೇ ಅಧಿಕಾರಗಳು ನಡೆಯುತ್ತೆ, ಅಧಿಕಾರಿಗಳ ಸ್ಥಾನದಲ್ಲೂ ಕೂಡ ಹೆಣ್ಣು ಮಕ್ಕಳು ಬರ್ತಾರೆ ಅನ್ನೋ ಮಾತನ್ನ ಇಲ್ಲಿ ಕೋಡಿಮಠದ ಶ್ರೀಗಳು ಹೇಳಿದಂತಿದೆ. ಇನ್ನು ಅತಿವೃಷ್ಟಿ ಸಹಜವಾಗಿ ಈಗಾಗಲೇ ಶುರುವಾಗಿದೆ. ಇದರ ಮುಂದುವರೆದ ಭಾಗವಾಗಿ ಇನ್ನಷ್ಟು ಮಳೆಯನ್ನ, ಜಲಪ್ರವಾಹವನ್ನ, ಜಲಪ್ರಳಯವನ್ನ ನೋಡುವಂಥ ಸ್ಥಿತಿ ನಿರ್ಮಾಣ ಆಗುತ್ತೆ ಅನ್ನೋದು ಕೋಡಿಮಠದ ಶ್ರೀಗಳ ಕೋದಿನಾಮ ಸಂವತ್ಸರದ ಭವಿಷ್ಯವಾಣಿ ಈ ಶ್ರಾವಣ ಮಾಸದಲ್ಲಿ ಹೀಗಿರುತ್ತೆ ಅನ್ನೋದನ್ನ ಸೂಚಿಸಿದ್ದಾರೆ. ಕಳೆದ ಕೆಲವು ತಿಂಗಳುಗಳ ಹಿಂದೆಯಷ್ಟೇ ಕೋಲಾರ ಜಿಲ್ಲೆಯ ಮಾಲೂರು ಪಟ್ಟಣದ ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ಇದೇ ಕೋಡಿಮಠದ ಶ್ರೀಗಳು ಯುಗಾದಿ ನಂತರ ರಾಜ್ಯದಲ್ಲಿ ಒಳ್ಳೆ ಮಳೆ ಬೆಳೆ ಆಗುವಂಥ ಲಕ್ಷಣ ಇದೆ ಅನ್ನುವಂಥ ಮಾತನ್ನ ಹೇಳಿದರು. ಇದೇ ವೇಳೆ ರಾಜ್ಯ ರಾಜಕೀಯದ ಬಗ್ಗೆನೂ ಕೂಡ ಯುಗಾದಿ ಕಳೆದ ನಂತರ ಹೇಳುವೆ ಅಂತಲೂ ಕೂಡ ಹೇಳಿದರು. ಅದಕ್ಕೆ ಈಗ ಮುಂದುವರೆದ ಭಾಗವಾಗಿ ಒಂದೊಂದೇ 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 ಭವಿಷ್ಯವಾಣಿಯನ್ನ ಹೇಳ್ತಾ ಇದ್ದಾರೆ. ಇದ್ರ ಜೊತೆಗೆ ಒಂದಂತೂ ಸ್ಪಷ್ಟವಾಗಿ ಹೇಳಿದರು, ರಾಜ್ಯ ಸರ್ಕಾರ ರಾಜಕೀಯಕ್ಕೆ ಸಂಬಂಧಪಟ್ಟಂತಹ ಭವಿಷ್ಯವಾಣಿಯನ್ನು ನುಡಿಯುವಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಏನೂ ಕೂಡ ತೊಂದರೆ ಇಲ್ಲ, ಬಟ್ ಕೆಲವೊಂದು ಉಬ್ಬು ತಗ್ಗುಗಳು ಬರ್ತವೆ, ಅವೆಲ್ಲವನ್ನು ಕೂಡ ನಿಭಾಯಿಸಿಕೊಂಡು ಕಾಂಗ್ರೆಸ್ ಸರ್ಕಾರ ಹೋಗಲಿದೆ, ಕಾಂಗ್ರೆಸ್ ಸರ್ಕಾರ ನಿಭಾಯಿಸಲಿದೆ ಅನ್ನುವಂಥ ಮಾತನ್ನ ಹೇಳಿದರು. ಇದರ ಜೊತೆಗೆ ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಸ್ವಲ್ಪ ಏರುಪೇರುಗಳು ಆಗಬಹುದು ಅನ್ನುವಂಥ ಮಾತನ್ನ ಹೇಳಿದರು. ಬಟ್ ಪಂಚಭೂತಗಳು ಮಾತ್ರ ಆರ್ಭಟಿಸುತ್ತವೆ ಅನ್ನುವಂಥ ಮುನ್ಸೂಚನೆಯನ್ನು ಕೊಟ್ಟಿದ್ರು. ಜಾಗತಿಕ ಮಟ್ಟದಲ್ಲೂ ಕೂಡ ಸಾಕಷ್ಟು ತೊಂದರೆಗಳ ಮುನ್ಸೂಚನೆಯನ್ನು ಕೊಟ್ಟಿದ್ರು. ಅದೇ ರೀತಿ ಈಗ ನಡೀತಿದೆ ಕೂಡ. ಇನ್ನು ಅಗ್ನಿ, ವಾಯು, ಮಳೆ ಇದು ಮೂರೂ ಕೂಡ ಆಗಾಗ ಆಗಾಗ ಆರ್ಭಟಿಸ್ತವೆ, ತಮ್ಮ ಶಕ್ತಿಯನ್ನ ಸಾಮರ್ಥ್ಯವನ್ನು ತೋರಿಸ್ತವೆ ಅನ್ನುವಂಥ ಮಾತನ್ನ ಹೇಳಿದ್ರು. ಅದಕ್ಕೆ ಪೂರಕವಾಗಿ ಈಗಾಗಲೇ ಒಂದೊಂದೇ ಘಟನೆಗಳು ನಡೀತಾ ಇದ್ದಾವೆ.
ಇದಾದ ಮೇಲೆ ಬಾಂಬು ಸ್ಫೋಟ, ಭೂಕಂಪ ಆಗುತ್ತೆ ಅನ್ನೋಂಥ ಮಾತನ್ನ ಹೇಳಿದ್ರು. ಇದು ಕೂಡ ನಡೆದು ಹೋಯಿತು. ಬಾಂಬ್ ಸ್ಫೋಟನೂ ಆಯಿತು, ಭೂಕಂಪನೂ ಕೂಡ ಆಯಿತು. ಇನ್ನು ರಾಷ್ಟ್ರ ಮಟ್ಟದಲ್ಲಿ ಅಂದರೆ ಬೇರೆ ಬೇರೆ ದೇಶಗಳಲ್ಲೂ ಕೂಡ ಒಂದು ವಿಕೋಪವಾದಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅನ್ನೋಂಥ ಮುನ್ಸೂಚನೆಯನ್ನು ಕೊಟ್ಟಿದ್ರು. ಅದಕ್ಕೆ ಪೂರಕವಾಗಿ ಬಾಂಗ್ಲಾದೇಶದಲ್ಲಿ ಆದಂತಹ ಸ್ಥಿತಿಯೇ ಸಾಕ್ಷಿ ನಮಗೆ, ನಮ್ಮ ಕಣ್ಣೆದುರಿಗೇನೆ ನಡೆದಂಥ ಸ್ಥಿತಿ ಇದು. ಹೀಗೆ ಒಂದೊಂದು ಕಡೆ ಒಂದೊಂದು ಕಡೆ ಆದಂತಹ ದುರಂತಗಳು ನಡೀತವೆ ಅನ್ನುವಂಥ ಮಾತನ್ನೇನು ಹೇಳಿದ್ರು ನೋಡಿ, ಅದು ಹೇಳಿದಂತೆಯೇ ಆಗ್ತಾ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅದರಲ್ಲೂ ಕೂಡ ಇತ್ತೀಚೆಗೆ ಅವರು ಹೇಳಿದ್ರು ಕೂಡ ಇನ್ನು ಮುಂದೆ ಇನ್ನಷ್ಟು ಮಳೆಗಳು ಹೆಚ್ಚಾಗ್ತವೆ, ಮಳೆಯ ಜೊತೆಗೆ ಪ್ರವಾಹ, ಗಾಳಿಯ ರಭಸವೂ ಕೂಡ ಹೆಚ್ಚಾಗುತ್ತೆ ಅಂತೇಳಿ ಹೇಳಿದ್ದಂತೆಯೇ ಆಗ್ತಾ ಇದೆ. ಈಗಾಗಲೇ ಒಂದು ಸುತ್ತಿನ ಮಳೆ ಎಲ್ಲ ಕಡೆಯೂ ಕೂಡ ವಿಕೋಪವನ್ನು ಸೃಷ್ಟಿಸಿದೆ. ಆರಂಭದಲ್ಲಿ ಮಳೆ ಬರಲಿ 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 ಅಂತೇಳಿ ಪ್ರಾರ್ಥನೆ ಮಾಡಿದವರು ನಂತರ ಸಾಕಪ್ಪ ಸಾಕು ಈ ಮಳೆಯ ಸಹವಾಸ ಅಂತೇಳಿ ಕೈ ಮುಗಿಯುವ ಪರಿಸ್ಥಿತಿ ನಿರ್ಮಾಣ ಆಯಿತು. ಅಷ್ಟರ ಮಟ್ಟಿಗೆ ವರುಣ ಆಕ್ರೋಶವನ್ನು ತೋರ್ಪಡಿಸಿದ್ದ. ವರುಣನ ಜೊತೆಗೆ ವಾಯುವು ಸೇರಿಕೊಂಡು ಇನ್ನಿಲ್ಲದ ಅನಾಹುತಗಳನ್ನು ಸೃಷ್ಟಿ ಮಾಡಿತು. ಅಷ್ಟಕ್ಕೆ ಸುಮ್ಮನೆ ಆಗದಂತಹ ಇಳೆಯೂ ಕೂಡ ಜರಿಯೋಕೆ ಶುರುವಾಯಿತು. ಧರೆಗಳೇ, ಗುಡ್ಡಗಳೇ, ಮರಗಳೇ ಎಲ್ಲವೂ ಕೂಡ ಕುಸಿದು ಬೀಳೋದಕ್ಕೆ ಶುರುವಾಯಿತು. ಎಲ್ಲಿವರೆಗೆ ಅಂತ ಹೇಳಿದ್ರೆ ಊರಿಗೆ ಊರನ್ನೇ ಆಪೋಷಣ ಪಡೆಯುವಂಥ ರೀತಿಯಲ್ಲಿ ಗುಡ್ಡಗಳು ಕುಸಿದು ಬಂದವು. ಜಲಪ್ರಳಯದ ಜೊತೆಗೆ ಕೆಸರು ಸೇರಿಕೊಂಡು ಊರಿಗೆ ಊರೇ ಸರ್ವನಾಶವಾಯಿತು. ಇಂತಹ ಅನೇಕ ದುರಂತಗಳು ಇನ್ನು ಮುಂದೆಯೂ ಕೂಡ ನಡೀಲಿಕ್ಕಿದೆ ಅನ್ನುವಂಥ ಮಾತನ್ನ ಈಗಾಗಲೇ ಕೋಡಿಮಠದ ಶ್ರೀಗಳು ಎಚ್ಚರಿಕೆ ರೂಪದಲ್ಲಿ ಕೊಟ್ಟಿದ್ದಾರೆ. ಅಲ್ಲಿಗೆ ಇನ್ನು ಮುಂದೆ ಇನ್ನಷ್ಟು ಭೂಕಂಪಕ, ಜಲಕಂಟಕ ಮತ್ತು ಜನರು ತಲ್ಲಣಗೊಳ್ಳುವಂಥ ವಾತಾವರಣ ಶುರುವಾಗಲಿದೆ, ಎದುರಿಸಬೇಕಾಗ್ತದೆ, ಅನಿವಾರ್ಯ ಆಗ್ತದೆ ಅನ್ನುವಂಥ ಮಾತನ್ನ ಕೋಡಿಮಠದ ಶ್ರೀಗಳು ತಮ್ಮ ಮಾತಿನಲ್ಲಿ ಹೇಳ್ತಾರೆ. ಇನ್ನು ಜಗತ್ತಿನ ದೊಡ್ಡ ಸಂತರು ಕೊಲೆ ಆಗ್ತಾರೆ, ಅಣುಬಾಂಬ್ ಸ್ಫೋಟವಾಗುವಂಥ ಸಾಧ್ಯತೆ ಇದೆ, ಜಗತ್ತಿಗೆ ವಿನಾಶ ಕಾದಿದೆ, ರೋಗ ಸುನಾಮಿಗಳು ಬರಲಿದೆ, ಮತೀಯ ಸಮಸ್ಯೆಗಳು ಹೆಚ್ಚಲಿದೆ ಎನ್ನುವಂಥ ಮಾತನ್ನ ಹೇಳಿದ್ದಾರೆ. ಇದೆಲ್ಲದಕ್ಕೂ ಕೂಡ ಪರಿಹಾರ ಏನಂತೇಳಿ ಕೇಳಿದ್ರೆ ದೈವ ಮತ್ತು ದೇವರನ್ನ ನಂಬೋದು, ಆರಾಧಿಸೋದು ಮತ್ತು ದೈವಕ್ಕೆ ಸರಿಯಾಗಿ ನಾವು ನಡೆದುಕೊಳ್ಳೋದು ಅನ್ನುವಂಥ ಮಾತನ್ನ ಕೋಡಿಮಠದ ಶ್ರೀಗಳು ಹೇಳ್ತಾರೆ. ಅದೇನೇ ಇದ್ರೂ ಕೂಡ ನೋಡಿ, ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ದುರಂತಗಳು ಸಂಭವಿಸ್ತಿರೋದು, ಈ ದುರಂತಗಳ ಬೆನ್ನಲ್ಲೇ ಒಂದೊಂದೇ ಅವಘಡಗಳು ಕೂಡ ಸಂಭವಿಸ್ತಿರುವಂಥದ್ದು ಮತ್ತು ಮುಂದೆಯೂ ಕೂಡ ಇಂತಹದ್ದೇ ದುರಂತಗಳು ನಡೀಲಿಕ್ಕಿದೆ ಅನ್ನುವಂಥ ಮುನ್ಸೂಚನೆಯನ್ನು ಕೊಡ್ತಿರುವಂಥದ್ದು. ಇಷ್ಟನ್ನು ಕೂಡ ಗಮನಿಸಿದ್ರೆ ಅಪಾಯಕಾರಿ ದಿನಗಳೇ ಮುಂದೆ ಇರೋದು ಅನ್ನೋದು ಮಾತ್ರ ಕಟುವಾಸ್ತವ. ಬಟ್ ನಿಮಗೇನನ್ಸುತ್ತೆ ಸ್ನೇಹಿತರೆ, ಕೋಡಿಮಠದ ಶ್ರೀಗಳ ಈ ಭವಿಷ್ಯವಾಣಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.